ನಾನು ಪ್ರತಿ ವರ್ಷ ಬರ್ತೀನಿ. ಅದೇ ರೀತಿ 14ನೇ ವರ್ಷ ಭಾಳ ವಿಶೇಷವಾಗಿ ಆಚರಣೆ ಮಾಡ್ತಾರೆ. ಅವರ ಬದ್ಧತೆ ಮತ್ತು ಪ್ರಾಮಾಣಿಕತೆ, ಇವತ್ತು ಒಂದು ಸಣ್ಣ ಪತ್ರಿಕೆ ನಡೆಸೋದು ಎಷ್ಟು ಕಷ್ಟ ಅನ್ನೋದು ಎಲ್ಲರಿಗೂ ಗೊತ್ತಿರ್ತಕ್ಕಂಥ ವಿಚಾರ. ಏನೋ ಒಂದು ವಿಶೇಷವಾದ ಅಭಿಮಾನ ಇಟ್ಟು ನಮ್ಮನ್ನು ಕರೀತಾರೆ. ಅವರಲ್ಲಿರ್ತಕ್ಕಂಥ ಸರಸ್ವತಿ ಇನ್ನು ಹೆಚ್ಚಿನ ರೀತಿ ಬೆಳೀಲಿ, ಎಲ್ಲರೂ ಅವ್ರ ಪತ್ರಿಕೆ ಓದ್ತಕ್ಕಂಥ ಇಚ್ಛಾಶಕ್ತಿ ಕೊಡಲಿ ಅಂತ ನಾನು. ಅದರಲ್ಲೂ ಪ್ರಕಾಶ್ ಅವರು ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದಾರೆ ಅಂದ್ರೆ ಅವ್ರಿಗೆ ತನು ಮನ ಎಲ್ಲರೂ ಕೂಡ ಸ್ನೇಹಿತರುಗಳು ಧಾರೆ ಎರಿಬೇಕು. ಮತ್ತೆ ಲಂಕೇಶ್ ಪತ್ರಿಕೆ ಅಂತ, ಮತ್ತೆ ಅಗ್ನಿ ಶ್ರೀಧರ್ ಅವ್ರದ್ದು, ಮತ್ತೆ ಪಾರಿವಾಳ ಪತ್ರಿಕೆ 32 ವರ್ಷ, ಸಣ್ಣ ಸಣ್ಣ ಪತ್ರಿಕೆಗಳು ಇವತ್ತು ನಡೆಸ್ಕೊಂಡ್ ಬಂದಿರೋ ನಿರ್ದೇಶನ ಇದೆ. ಅದರಲ್ಲೂ 14 ವರ್ಷ ನಡೆಸಿರ್ತಕ್ಕಂಥದ್ದು ನಿಜವಾಗ್ಲೂ ಗ್ರೇಟ್ ಅಂತ ಹೇಳ್ಬೋದು. ಪ್ರಕಾಶ್ಗೆ ಒಳ್ಳೇದಾಗ್ಲಿ, ಅವ್ರ ಬರವಣಿಗೆಗೆ ದೇವರಿನ್ನ ಶಕ್ತಿ ಕೊಡ್ಲಿ ಅಂತ ಈ ಸಂದರ್ಭದಲ್ಲಿ ನಾನು ಹೇಳ್ತೀನಿ ಸರ್. ರಮೇಶ್ ಅಂತೇಳಿ, SLN college ex chairman, ex KDP member, Bengaluru urban.
Prakash ಅವರು ನನ್ನ ಆತ್ಮೀಯರು. ಸತತ 14 ವರ್ಷ ಈ ಒಂದು ಸಿಂಹಧ್ವನಿ ಪತ್ರಿಕೆಯನ್ನು ನಡೆಸ್ಕೊಂಡು ಬರ್ತಾ ಇದ್ದಾರೆ. ಅವ್ರಿಗೆ ಅಖಿಲ ಕರ್ನಾಟಕ ಗಾಣಿಗ ಸಂಘದ ಪರವಾಗಿ ನಾನು ಅಭಿನಂದನೆಗಳನ್ನ ಪ್ರಪ್ರಥಮವಾಗಿ ಸಲ್ಲಿಸ್ತೇನೆ. ಒಂದು ವರ್ಷ 2 ವರ್ಷ ನಡೆಸೋದೇ ಕಷ್ಟ ಆಗಿರೋಂಥ ಇವತ್ತು ಪತ್ರಿಕೋದ್ಯಮ ಅವರು ಸತತವಾಗಿ ಒಳ್ಳೊಳ್ಳೆ ವಿಚಾರಗಳನ್ನು ಅಲ್ಲಿ ಜನರಿಗೆ ತಲುಪಿಸುವಂಥ ವ್ಯವಸ್ಥೆಯನ್ನು ಅವರು ಮಾಡ್ತಾ ಇದ್ದಾರೆ. ನಾನು ನಿರಂತರವಾಗಿ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಬಂದಿದ್ದೇನೆ ಮತ್ತು ಈ ಒಂದು ಪತ್ರಿಕೆ ಇನ್ನೂ ಉನ್ನತ ಮಟ್ಟದಲ್ಲಿ ಬೆಳೀಲಿ, ಜನರಿಗೆ ವಿಚಾರಗಳನ್ನು ತಲುಪಿಸಲಿ ಅಂತೇಳಿ ಶುಭ ಹಾರೈಸ್ತಾ ಅವರಿಗೆ ಧನ್ಯವಾದಗಳನ್ನ ತಿಳಿಸ್ತೇನೆ.
ಸರ್, ಸಣ್ಣ ಸಣ್ಣ ಪತ್ರಿಕೆ ನಡೆಸೋದು ತುಂಬಾ ಕಷ್ಟ ಇವತ್ತು ಇತ್ತೀಚಿನ ದಿನಗಳಲ್ಲಿ.
ಹೌದು, ಇವತ್ತಿನ ಕಾಂಪಿಟೇಟಿವ್ ಯುಗದಲ್ಲಿ ಸಣ್ಣ ಪತ್ರಿಕೆಗಳು ಒಂದು ಉಳಿಸ್ಕೊಳ್ಳೋದೇ ಕಷ್ಟ ಇದೆ. ಅಂಥದ್ರಲ್ಲೂ ಈ ಒಂದು ಪತ್ರಿಕೆಯನ್ನು ಮುನ್ನಡೆಸಿರೋರಿಗೆ ನನ್ನ ಶುಭ ಕೋರ್ತೇನೆ.
ಪತ್ರಿಕಾ ಬಳಗದಿಂದ ಈ ದಿನ ಕಾರ್ಯಕ್ರಮ 14ನೇ ವರ್ಷದ ಏನು ಸಾಧನೆ ಹಾದಿಯಲ್ಲಿ ಅಂತ ಹೇಳಿ ಇಟ್ಕೊಂಡು ಈ ಸಿಂಹಧ್ವನಿ ಪತ್ರಿಕೆಯ ಸಂಪಾದಕರು ಮತ್ತೆ ಬಳಗದವರು ಕಾರ್ಯಕ್ರಮವನ್ನ ಮಾಡಿದ್ದಾರೆ. ಈ ಮಹೋತ್ಸವದ ಕಾರ್ಯಕ್ರಮ ಅವ್ರನ್ನ ಅಭಿನಂದಿಸ್ತಾರೆ. ಸಿಂಹಧ್ವನಿ ಪ್ರಕಾಶ್ ಮತ್ತೆ ಬಳಗದವರು ಎಲ್ಲರೂ ಒಳ್ಳೇದಾಗ್ಲಿ. ಜೊತೆಗೆ ಈ ಕಾರ್ಯಕ್ರಮಕ್ಕೆ ಶ್ರೀಯುತ ರಾಜಶೇಖರ್ ಅವರು ಬಂದಿದ್ದಾರೆ, ನಮ್ಮ ಸಮುದಾಯದ ನಮ್ಮ ದೊಡ್ಡ ಯಜಮಾನರು. ಅವರು ಕೂಡ ಈ ಸಮಯದಲ್ಲಿ ನಾನು ಅವ್ರನ್ನ ಅಭಿನಂದಿಸ್ತೇನೆ.
ಪತ್ರಿಕೆಯ ಸಂಪಾದಕರಾದ ಟಿ ಡಿ ಪ್ರಕಾಶ್ ರವರು ಇವತ್ತೇನು 14ನೇ ವರ್ಷದ ವಾರ್ಷಿಕೋತ್ಸವ, ಪತ್ರಿಕೆ ವಾರ್ಷಿಕೋತ್ಸವವನ್ನು ಬಹಳ ವಿಜೃಂಭಣೆಯಿಂದ ನಡೆಸಿದ್ದಾರೆ. ಹಾಗೂ ಏನು ಇವತ್ತಿನ ದಿವಸ ಅವರು ಪತ್ರಿಕೆ ಮಾಡ್ತಾ ಇದ್ದಾರೆ, ಇದು ಮಾಸಿಕ ಪತ್ರಿಕೆಯಾಗಿದೆ. ನಾವು ಇವತ್ತೇನು ಆಶಿಸ್ತೀವಿ ಅಂದ್ರೆ ಇದು ವಾರಪತ್ರಿಕೆಯಾಗಿ ಮೂಡಿ ಬರಬೇಕು, ಇನ್ನು ರಾಜ್ಯಾದ್ಯಂತ ಈ ಪತ್ರಿಕೆ ಯಶಸ್ವಿಗೊಳಿಸ್ಬೇಕು, ಹೆಚ್ಚು ಹೆಚ್ಚಿನ ಸುದ್ದಿ ಮಾಡಬೇಕು ಅಂತ ಈ ಸುಸಂದರ್ಭದಲ್ಲಿ ಪ್ರಕಾಶ್ ಅವರಿಗೆ ಹಾರೈಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ನಿಜವಾಗ್ಲೂ ಇದೊಂದು ಒಳ್ಳೆ ಸುಸಂದರ್ಭ. ಯಾಕೆಂದ್ರೆ ಅಕ್ಷರ ಪ್ರೀತಿ ಇರೋರು ಮಾತ್ರ ಪತ್ರಕರ್ತರ ಆಗ್ಲಿಕ್ಕೆ ಸಾಧ್ಯ, ಮತ್ತೆ ಅಕ್ಷರದ ಬಗ್ಗೆ ಸೆಳೆತ ಇರೋರು ಮಾತ್ರ ಪತ್ರಕರ್ತರ ಆಗ್ಲಿಕ್ಕೆ ಸಾಧ್ಯ. ಆಮೇಲೆ ಅದ್ರ ಜೊತೆಗೆ ಬರೋ ಸಾಧಕ ಬಾಧಕಗಳನ್ನ ಫೇಸ್ ಮಾಡ್ಲಿಕ್ಕೆ ತಯಾರಿದ್ರೆ ಮಾತ್ರ ಪತ್ರಕರ್ತರ ಆಗ್ಲಿಕ್ಕೆ ಸಾಧ್ಯ. ಇಷ್ಟೆಲ್ಲ ಸಾಧಕ ಬಾಧಕಗಳನ್ನ ಹೆಗಲ್ ಮೇಲೆ ಹೊತ್ಕೊಂಡು 14 ವರ್ಷ ಒಂದು ಪತ್ರಿಕೆ ನಡೆಸ್ಕೊಂಡು ಹೋಗೋದು ನಿಜವಾಗ್ಲೂ ಏನಾಗ್ತದೆ ಅಂದ್ರೆ ನೀರ್ ಮೇಲೆ ನಡೆದಂಗಿದು. ಅಂತ ಒಂದು ಸಾಹಸಮಯವಾದ ಕಾರ್ಯದಲ್ಲಿ ಪ್ರಕಾಶ್ ನಿಜವಾಗ್ಲೂ ಶ್ಲಾಘನೀಯ ಸೇವೆನ ಮಾಡಿದ್ದಾರೆ ಅಂತ ಹೇಳ್ಬೇಕು. ಸಿಂಹಧ್ವನಿ ಪತ್ರಿಕೆಗೆ ಇವತ್ತು 14ನೇ ವಸಂತ ತುಂಬಿ 15ನೇ ವಸಂತ ಕಾಲಿಕ್ತಾ ಇದೆ. ಸೊ ಈ ಸುಸಂದರ್ಭದಲ್ಲಿ ಪ್ರಕಾಶ್ ಅವರ ಅವಿರತ ಪರಿಶ್ರಮ ಹಂಗೆ ಮುಂದುವರಿಲಿ ಅಂತ ಕೇಳ್ಕೊತ, ಅವರಿಗೆ ಭಗವಂತ ಹೆಚ್ಚಿನ ಯಶಸ್ಸನ್ನು ಕೊಡ್ಲಿ ಅಂತ ಕೇಳ್ಕೊತ.
2010ರಲ್ಲಿ ನಾನು ಪತ್ರಿಕೆಯನ್ನು ಪ್ರಾರಂಭ ಮಾಡಿದೆ. 2010 ನಾನು ಪ್ರಾರಂಭ ಮಾಡಿದ ದಿನಗಳಲ್ಲಿ ನಾನು ಮೂಲತಃ ಕನ್ನಡ ವಿದ್ಯಾರ್ಥಿ ಸಂಘ ಅಂತ ಪ್ರಾರಂಭ ಮಾಡಿ ಹೋರಾಟದ ಹಿನ್ನೆಲೆಯಲ್ಲಿ ಬೆಳ್ಕೊಂಬಂದಿರೋದು. ನಾನು ಸರ್ಕಾರಿ ಕಲಾ ಕಾಲೇಜಿನಲ್ಲಿ ಫೈನಲ್ ಇಯರ್ 96, 97, 98 ಮೊದಲಿಂದನೂ ನಾನು ವಿದ್ಯಾರ್ಥಿ ಸಂಘಟನೆಗಳಲ್ಲಿ ಹೋರಾಡ್ಕೊಂಡಿದ್ದೆ. ಕನ್ನಡ ಪರ ಸಂಘಟನೆಗಳಲ್ಲಿ, ಸಾಹಿತ್ಯ ವಲಯದಲ್ಲಿ, ಎಲ್ಲ ಕ್ಷೇತ್ರಗಳಲ್ಲಿ ನನ್ನದೇ ಆದ ಒಂದು ಹೋರಾಟ ಇತ್ತು. ಕಾರಣಾಂತರಗಳಿಂದ 2010ರಲ್ಲಿ ನಾನು ಪತ್ರಿಕೆ ಪ್ರಾರಂಭ ಮಾಡಿದ ದಿನಗಳಲ್ಲಿ ನಮ್ಮ ಸ್ಥಳೀಯ ಗಣ್ಯರು ಕೆಲವರು ನನಗೆ ಸಪೋರ್ಟ್ ಮಾಡಿದ್ರು. ನೀನೊಂದು ಪತ್ರಿಕೆ ಮಾಡು, ನಿನ್ನಲ್ಲಿ ಸಂಘಟನೆ ಇದೆ, ನಿನ್ನಲ್ಲಿ ಶಕ್ತಿ ಇದೆ ಅಂದ್ಬಿಟ್ಟು. ಅದರಿಂದ ಅವತ್ತಿನಿಂದ ನಿರಂತರವಾಗಿ ನಾನು ವಿದ್ಯಾರ್ಥಿ ಸಂಘಟನೆಯಿಂದ ಬಂದಿರೋದ್ರಿಂದ ವಿದ್ಯಾರ್ಥಿಗಳಿಗೆ ಅನುಕೂಲ ಆಗಲಿ ಅಂದ್ಬಿಟ್ಟು ನಾನು ಪ್ರತಿ ವರ್ಷ ನೋಟ್ಬುಕ್ಗಳು ಕೊಟ್ಕೊಂಡು ನಮ್ಮ ಸರ್ಕಾರಿ ಶಾಲೆ ಮಕ್ಕಳಲ್ಲಿ ನಾನು 93ರಲ್ಲಿ SSLC PUC Shivanahalli ಸರ್ಕಾರಿ ಕಾಲೇಜಲ್ಲಿ ಓದಿರೋದ್ರಿಂದ, ಅದೇ ಶಾಲೆ ಅದೇ ಕಾಲೇಜಲ್ಲಿ ಓದಿರೋದ್ರಿಂದ ನನ್ನ ಶಾಲೆ ಮತ್ತು ಕಾಲೇಜು ವಿದ್ಯಾರ್ಥಿಗಳಿಗೆ ಪ್ರತಿ ವರ್ಷ ಪುಸ್ತಕ ಕೊಟ್ಕೊಂಡು, ನೋಟ್ ಪುಸ್ತಕ ಕೊಟ್ಕೊಂಡು ಊಟದ ವ್ಯವಸ್ಥೆ ಮಾಡಿ ಸ್ಥಳೀಯ ಗಣ್ಯರಿಗೆ ಒಂದು ಸನ್ಮಾನ ಮಾಡಿ ಈ ಕಾರ್ಯಕ್ರಮನ ಅದ್ದೂರಿಯಾಗಿ ನಾನು ಪ್ರತಿ ವರ್ಷ ನಿರಂತರವಾಗಿ ಮಾಡ್ಕೊಂಡ್ಬಂದಿದ್ದೀನಿ. ಕಳೆದ 14 ವರ್ಷಗಳಿಂದ ನನ್ನದೇ ಆದ ಒಂದು ಕಷ್ಟ ಅನುಭವಿಸಿದ್ದೀನಿ, ನೋವುಗಳು ತಿಂದಿದ್ದೀನಿ. ಮುಂದಿನ ದಿನಗಳಲ್ಲಿ ಒಳ್ಳೇದಾಗುತ್ತೆ ಅಂತ ನಾನು ನಂಬಿದ್ದೀನಿ. ಜನ ನನ್ನ ಕೈ ಬಿಡಲ್ಲ.
ಎಷ್ಟು ಬುಕ್ಗಳನ್ನು ವಿತರಣೆ ಮಾಡಿ?
ಬುಕ್ಕು ಪ್ರತಿ ವರ್ಷ 250ರಿಂದ 300 ಜನಕ್ಕೆ ನಾನು ನಮ್ಮ ಶಾಲೆ ಮಕ್ಕಳಿಗೆ ವಿತರಣೆ ಮಾಡ್ತೀನಿ.